ಬಲೀಂದ್ರ ಸ್ಪರ್ಧೆಯನ್ನು ಹಮ್ಮಿಕೊಂಡಿರುತ್ತದೆ. ಈ ಸ್ಪರ್ಧೆಯು ತಾಲೂಕಿನ ನಮ್ಮ ಸಮಾಜದ ಬಾಂಧವರಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಮೂಲ ಸಂಪ್ರದಾಯವನ್ನು ಉಳಿಸಿಕೊಂಡು ನೈಸರ್ಗಿಕವಾದ ಅಲಂಕಾರಗಳಿಗೆ ಮಾತ್ರ ಪ್ರಾಧಾನ್ಯತೆ ನೀಡಲಾಗಿದೆ. ಕೃತಕ ಹೂವಿಗಳಿಗೆ ಮಾನ್ಯತೆ ಇಲ್ಲ. ಸ್ಪರ್ಧೆಯಲ್ಲಿ ಭಾಗವಹಿಸುವವರು ಅಕ್ಟೋಬರ್ 22ರ ಒಳಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳತಕ್ಕದ್ದು. ನಿರ್ಣಾಯಕರ ತೀರ್ಮಾನವೇ ಅಂತಿಮವಾಗಿರುತ್ತದೆ. ಸ್ಪರ್ಧೆಯ ವಿಜೇತರಿಗೆ ಪ್ರಥಮ 5,000 ರೂವಿನ ಬಹುಮಾನ ಮತ್ತು ಫಲಕ, ದ್ವಿತೀಯ 3,000 ರೂವಿನ ಬಹುಮಾನ ಮತ್ತು ಫಲಕ, ತೃತೀಯ 2,000 ರೂವಿನ ಬಹುಮಾನ ಮತ್ತು ಫಲಕ ಹಾಗೂ ಇತರ ಐದು ಆಕರ್ಷಕ ಬಹುಮಾನವನ್ನು ನೀಡಲಾಗುವುದು. ಸ್ಪರ್ಧೆಯಲ್ಲಿ ಭಾಗವಹಿಸುವವರು ತಮ್ಮ ವಿವರವನ್ನು ಕೆಳಕಂಡ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ ಕೊಡತಕ್ಕದ್ದು. ನಾವು ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕೋಶಾಧಿಕಾರಿಯವರ ನಂಬರನ್ನು ಕೊಟ್ಟಿದ್ದೇವೆ ಈ ಇದರಲ್ಲಿ. ಪತ್ರಿಕೆಯವರೆಲ್ಲರ ಸಹಕಾರವನ್ನು ನಾವು ಕೇಳಿಕೊಳ್ತಾ ಇದ್ದೇವೆ. ತಾಲೂಕಿನಾದ್ಯಂತ ಇದನ್ನು ಆದಷ್ಟು ಪ್ರಚಾರಪಡಿಸಿ ನಮ್ಮ ಜೊತೆ ನೀವು ಸಹ ಸಹಕರಿಸಬೇಕು ಅಂತೇಳಿ ನಾವು ನಿಮ್ಮ ಜೊತೆ ಕೇಳಿಕೊಳ್ತಾ ಇದ್ದೇವೆ. ನಾವು ನೋಡುವಂಥದ್ದು ಹೇಳಿ. ತುಂಬ ಹೆಸರು ಬಂದಲ್ಲಿ ನಮ್ಮ ತರುಣ ಘಟಕದ ಯುವಕರ ತಂಡ ಉಂಟು. ತರುಣ ಘಟಕದ ಯುವಕರನ್ನು ನಾವು ಡಿವೈಡ್ ಮಾಡಿ ಅವರನ್ನು ತಂಡ ತಂಡವಾಗಿ ಕಳಿಸಿ, ಅಲ್ಲಿ ಹೋಗಿ ಅವರ ಮನೆಯವರನ್ನು ಸಂಪರ್ಕಿಸಿ, ಲೈವ್ ಅವರ ಜೊತೆ ಮಾತಾಡಿ, ಆ ಅಲಂಕಾರ ಎಲ್ಲ ಹೇಗುಂಟು ಅಂತೇಳಿ ನಾವು ಮತ್ತೆ ಇಲ್ಲಿ ಕೂತು ಸುಳ್ಯದಲ್ಲಿ ಗೌಡ ಸಂಘದ ಪ್ರಮುಖರೆಲ್ಲ ಕೂತು ನಿರ್ಣಯ ಮಾಡುವಂಥದ್ದು ಯಾರಿಗೆ ಬಹುಮಾನ ಅಂತ ಹೇಳಿಕೊಂಡು. ಮೂಲ ಉದ್ದೇಶ ಏನು ಅಂತ ಹೇಳಿದರೆ, ನಮ್ಮ ಸಂಪ್ರದಾಯಗಳೆಲ್ಲ ಈಗ ಅಳಿಸಿ ಹೋಗ್ತಾ ಉಂಟು. ಅದನ್ನು ಉಳಿಸಿಕೊಳ್ಬೇಕು, ಮುಂದಿನ ಮಕ್ಕಳಿಗೆ ಅದು ಗೊತ್ತಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಇದೊಂದು ಸ್ಪರ್ಧೆಯನ್ನು ಇಟ್ಟುಕೊಂಡದ್ದು. ಯಾಕೆಂತ ಹೇಳಿದ್ರೆ ನಮ್ಮ ಸಂಪ್ರದಾಯಗಳು ಬಿದ್ದು ಹೋಗಬಾರ್ದು ಅಂತ ಹೇಳುವಂಥ ನಿಟ್ಟಿನಲ್ಲಿ. ಅದರಲ್ಲಿ ಕೆಲವೊಂದು ಕಡೆಯಲ್ಲೆಲ್ಲ ಮಾಡ್ತಾ ಇದ್ದಾರೆ. ಇದು ನಾವು ನಮ್ಮ ಸಮಾಜದ ಬಾಂಧವರಿಗೆ ಮಾತ್ರ ಹಮ್ಮಿಕೊಂಡದ್ದು, ಗೌಡ ಸಮಾಜದವರಿಗೆ ಮಾತ್ರ. ಮತ್ತೆ ಅಲಂಕಾರ ಅಂತ ಹೇಳಿದ್ರೆ ಈಗ ಪೇಟೆಯಿಂದ ತಂದ ಹೂಗಳನ್ನು ಹಾಕಿ ಸಹ ಅಲಂಕಾರ ಮಾಡ್ತಾರೆ, ಅಥವಾ ಕೃತಕ ಹೂಗಳನ್ನು ಸಹ ಹಾಕಿ ಅಲಂಕಾರ ಮಾಡ್ತಾರೆ. ಅದಲ್ಲ, ನಮ್ಮ ಮೂಲ ಪದ್ಧತಿ ಏನುಂಟು, ಕೆಲವೊಂದು ಕಾಯಿಗಳನ್ನು ಹಾಕುವಂಥದ್ದು ಅಥವಾ ಪಾದೆ ಹೂಗಳನ್ನು ಹಾಕುವಂಥದ್ದು, ಇದು ನಮ್ಮ ಮೂಲ ಪದ್ಧತಿಗಳು ಉಂಟು. ಬಲೀಂದ್ರ ಅಲಂಕಾರ ಹೇಗೆ ಆಗಬೇಕು ಅಂತೇಳಿ ಅದಕ್ಕೆ ಹೆಚ್ಚಿನ ಅದೇ ಮುಖ್ಯ ಪ್ರಾಧಾನ್ಯತೆ ಕೊಡುವುದು ಅಂಥದಕ್ಕೆ ಅಂತ ಹೇಳಿಕೊಂಡು. ಮತ್ತೆ ನಾವು ಹೋಗುವಂಥದ್ದು ಅಮಾವಾಸ್ಯೆಗೆ ಮರ ಹಾಕುವಂಥದ್ದು, ಮರು ದಿವಸ ಆಡುವಂಥದ್ದು ಗೋಪೂಜೆ ಎಲ್ಲ. ಗೋಪೂಜೆಯ ಮರು ದಿವಸ ಮೂರನೇ ದಿವಸ ಹೋಗುವಂಥದ್ದು. ಯಾಕೆಂತ ಹೇಳಿದ್ರೆ ಗೋಪೂಜೆ ಹೊತ್ತು ಅಲಂಕಾರ ಆಗೋದು, ಅಮಾವಾಸ್ಯೆ ಹೊತ್ತಷ್ಟು ಅಲಂಕಾರ ಮಾಡಿರುವುದಿಲ್ಲ.
ದಿನಾಂಕ ನಿಗದಿಯಾಗಿಲ್ಲ.
ದಿನಾಂಕ ಅಂತ ಹೇಳಿದ್ರೆ ಅದೀಗ ನವೆಂಬರ್ 1ಕ್ಕೆ ಬಹುಶಃ ಗೋಪೂಜೆ ಅಂತ ಅನಿಸ್ತದೆ, ನವೆಂಬರ್ 2ಕ್ಕೆ ಬರ್ತದ ಅಂತ ಆಗ್ತದೆ. ಅದು ನಮಗೆ ಅಂದ್ರೆ ನಾವು ಅದಕ್ಕೆ ಅವರ ಹತ್ರ ಅವರು ಹೆಸರು ನೋಂದಣಿ ಆದ್ಮೇಲೆ ನಾವು ಅವರಿಗೆ ಸಂಪರ್ಕಿಸಿ ಇಂಥ ದಿವಸ ಬರ್ತೇವೆ ಅಂತ ಹೇಳ್ತೇವೆ ಅಂತ ಹೇಳಿ. ಏನಿದ್ರು ಸಹ ಗೋಪೂಜೆಯೇ ಮರು ದಿವಸ ಅಕ್ಟೋಬರ್ ನವೆಂಬರ್ 2ಕ್ಕೆ ಬರ್ತದೆ ಅಂತ ಅನಿಸ್ತದೆ.
2ಕ್ಕೆ.
ಅಲ್ಲ?
31, 4ಕ್ಕೆ ಬರ್ತದೆ.
31ಕ್ಕೆ ಶುರುವಾಗುತ್ತೆ.
ಅಂದ್ರೆ ಫಸ್ಟ್ ಅಮಾವಾಸ್ಯೆಗೆ ಮರ ಹಾಕುದು ಮಾಡ್ತಾರೆ.
ಹೌದು, ಅಂದ್ರೆ ಅಮಾವಾಸ್ಯೆ ಅಂತ ಹೇಳಿದ್ರೆ ಕೆಲವೊಂದು ಸರ್ತಿ ರಾತ್ರಿ ಮತ್ತು ಬೆಳಗ್ಗೆ ಇರ್ತದೆ. ಆಗ ಕೆಲವರು ಬೆಳಿಗ್ಗೆ ಹಾಕುವವರು ಇರ್ತಾರೆ, ಕೆಲವರು ರಾತ್ರಿ ಹಾಕುವವರು ಸಹ ಇರ್ತಾರೆ. ಹಾಗಾಗಿ ನಮಗೆ ಈಗಲೇ ಅದನ್ನು ಹೇಳಲಿಕ್ಕೆ ಆಗುದಿಲ್ಲ. ಅವರು ಫೋನ್ ನಂಬರ್ ಕೊಟ್ಟ ನಂತರ ಅವ್ರು ಯಾವಾಗ ನಾವು ಅವ್ರು ಯಾವ ದಿವಸ ಗೋಪೂಜೆ ಮಾಡ್ತಾರೆ ಅದರ ಮರು ದಿವಸ ನಾವು ಹೋಗುವಂಥದ್ದು ಅಂತ ಹೇಳಿ. ಹಾಗಾಗಿ ಅದರ ಡೇಟ್ ಅನ್ನು ನಾವು ಅದೇ ಅವರನ್ನು ಸಂಪರ್ಕಿಸಿದ ಮೇಲೆ.
ಸಂಪರ್ಕ ಮಾಡಿ.
ಸುಳ್ಯ ತಾಲೂಕು ಮಾತ್ರನೇ ಈಗ ಬಳ್ಪ, ಸುಬ್ರಹ್ಮಣ್ಯ ಅದನ್ನೆಲ್ಲ ತಗೊಳ್ತಾರೆ.
ಅಲ್ಲ, ಸುಳ್ಯ ತಾಲೂಕು ಅಂತ ಹೇಳಿದ್ರೆ 40 ಗ್ರಾಮಗಳೆಲ್ಲ ಬಂತು.
ವಿಧಾನಸಭಾ ಕ್ಷೇತ್ರ.
ಹಾ, ಹೌದು.
ವಿಧಾನಸಭಾ ಕ್ಷೇತ್ರ.
ವಿಧಾನಸಭಾ ಕ್ಷೇತ್ರ ಬರುದಿಲ್ಲ, ಕಡಬ ತಾಲೂಕಿಗೆ ಹೋಗುದಿಲ್ಲ ನಾವು.
ಕಡಬ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ.
ಕಡಬ ಸುಳ್ಯ ತಾಲೂಕು.
ಬಿಟ್ರೆ ನಮ್ಮಲ್ಲಿ
40 ಗ್ರಾಮ ಇಲ್ಲ, 33?
27.
25 ಗ್ರಾಮ ಪಂಚಾಯತಿ.
ಎಷ್ಟು?
25 ಗ್ರಾಮ.
25 ಗ್ರಾಮ ಪಂಚಾಯಿತಿಗಳಿವೆ.
ಈಗ ನಮಗೆ ಸುಳ್ಯ ತಾಲೂಕು ಅಂತ ಹೇಳಿದ್ರೆ ಬಳ್ಪ, ಏನೇಕಲ್ಲು, ಸುಬ್ರಹ್ಮಣ್ಯ ಬರುದಿಲ್ಲ.
ಅದೆಲ್ಲ ಬರ್ತದೆ. ಸುಬ್ರಹ್ಮಣ್ಯ ಕಡಬಕ್ಕೆ ಹೋಗ್ತದೆ.
ಐನೇಕಿದು ಅದೆಲ್ಲ ಕಡಬ.
ಅದು ಬರ್ತದೆ.
ಹಾಗೆ ನೀವು ಹೇಗೆ ಮಾಡ್ತೀರಾ ಅಂತ?
ಅಲ್ಲ, ಅದನ್ನು ಸೇರಿಸಿಕೊಳ್ತೀರಾ?
ಸುಳ್ಯ ತಾಲೂಕು ಅಂತ ಹೇಳಿ ಮಾಡಿದ್ದು. ಅಂದ್ರೆ ನಾವೆಂತ ಹೋಗ್ತದೆ, ಈಗ ಗೌಡ ಸಂಘದಲ್ಲಿ ಈಗ ನಾವು ಹಾಗೆ ಕಲ್ಲಬಳ್ಳಿಯನ್ನು ಸಹ ಸೇರಿಸಿಕೊಳ್ತಾ ಇದ್ದೇವೆ. ಇತ್ಲಾಗೆ ಬಂದೆಡ್ಕವನ್ನು ಸೇರಿಸಿಕೊಡ್ತಾ ಇದ್ದೇವೆ.
ಬಂದಡ್ಕ ಇದೆ.
ಮತ್ತೆ ನಾವು ಬೆಳ್ಳಿಪಾಡಿಯನ್ನು ಸಹ ಸೇರಿಸಿಕೊಡ್ತಾ ಇದ್ದೇವೆ. ಅದು ನಾವು ಬಿಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಗಡಿ ಪ್ರದೇಶದ ಇದನ್ನು.
ಈಗ ಪೆರಾಜೆ ಎಲ್ಲ.
ಅದನ್ನು ಸೇರಿಸಿಕೊಡ್ತಾ ಇದ್ದೇವೆ, ಸೇರಿಸಿಕೊಡ್ತಾ ಇದ್ದೇವೆ.
ತಾಲೂಕಂತ ಹಾಕುವ ಬದಲು ನಿಮ್ಮ ವ್ಯಾಪ್ತಿಯಲ್ಲಿ ಅಂತ ಮಾಡಿ.
ಸುಳ್ಯ ತಾಲೂಕಿನ ವ್ಯಾಪ್ತಿ.
ನಿಮ್ಮ
ಅಂದ್ರೆ ನಿಮ್ಮ ಸಮಿತಿ ಅದರಲ್ಲಿ ಬರುವಂತ ಏರಿಯಾ.
ಸುಬ್ರಹ್ಮಣ್ಯಕ್ಕೂ ಉಂಟು ಸುಳ್ಯದ ಗೌಡ ಸಂಘ. ಸುಬ್ರಹ್ಮಣ್ಯ, ಐನೆಕಿದು ಇದೆಲ್ಲ ಬರ್ತದೆ, ಬಳ್ಪ ಬರ್ತದೆ, ಏನೇಕಲ್ಲು ಬರ್ತದೆ.
ಅಲ್ಲ, ಮೊದಲು ಬರ್ತಿತ್ತಲ್ಲ, ಇತ್ತೀಚೆಗೆ
ಅಲ್ಲ, ಅದು ಈಗ ಅಲ್ಲಿ ಸಹ ಹಾಗೆ, ಅಲ್ಲಿ ಅಂದ್ರೆ ಸಂಘ ಅಂತ ಆಗ್ಲಿಲ್ಲ, ಈಗ ಕಡಬಲ್ಲಿ ಸಹ ಅಷ್ಟು ಈಗ ಆಗ್ಲಿಲ್ಲ. ಈಗ ನಾವು ಸುಬ್ರಹ್ಮಣ್ಯ ನಾವು ತಗೊಳ್ಬೇಕಾಗ್ತದೆ.
ಸುಬ್ರಹ್ಮಣ್ಯ ತಗೊಳ್ಬೇಕಾಗ್ತದೆ ಅಂದ್ರೆ ಇತ್ತೀಚೆಗೆ ಅದು ಹಾಗಾಗಿ ಸುಬ್ರಹ್ಮಣ್ಯ ತಗೊಳ್ಬೇಕಾಗ್ತದೆ.
ಅದೇ, ಅದೇ. ತಾಲೂಕು ವ್ಯಾಪ್ತಿ ಅಂತೇಳಿ ನಮ್ಮ ಒಂದು ವ್ಯಾಪ್ತಿ ಉಂಟಲ್ಲ.
ನಿಮ್ಮ
ಅಲ್ಲ, ನೀವು ಕೇಳಿದ್ದು ಕರೆಕ್ಟ್ ಅದು ನಾನು.
ಇದು ಮೊದಲ ವರ್ಷ ಅಲ್ಲ?
ಇದು ಪ್ರಥಮ, ಈಗ ಗೌಡ ಸಂಘದ ವತಿಯಿಂದ ಪ್ರಥಮ ಬಾರಿಗೆ ಮಾಡ್ತಾ ಇರುವಂತದ್ದು, ಇಷ್ಟು ತನಕ ಮಾಡಲಿಲ್ಲ.
ಸುದ್ದಿಯಲ್ಲಿ ಮಾಡಿದ್ದಾರೆ.
ಸುಬ್ರಹ್ಮಣ್ಯ, ಬಳ್ಪ, ಏನೆಕಲ್ಲು ಎಲ್ಲ ತಗೊಳ್ತೀರಿ.
ಹೌದು, ತಗೊಳ್ಳಿ.
ಈಚೆಂದ ಪೆರಾಜೆ.
ಪೆರಾಜೆ.
ಪೆರಾಜೆ, ಬಂದೆಡ್ಕ.
ಬೆಳ್ಳಿಪಾಡಿ, ಕಲ್ಲಪಳ್ಳಿ, ಬೆಳ್ಳಿಪಾಡಿ.
ಇದು ಎಷ್ಟು ತಗೊಂಡು ಸುಳ್ಯ ತಾಲೂಕು.
ಸಂಪಾಜೆ.
ತಾಲೂಕು ಉಂಟಲ್ಲ, ಅಂದ್ರೆ ಎಲ್ಲ ವ್ಯಾಪ್ತಿ ಬರ್ತದೆ.
ಅದೇ ವ್ಯಾಪ್ತಿ ಬರ್ತದೆ. ಅಂದ್ರೆ ನಮ್ಮ ಈ ಸುಳ್ಯ ತಾಲೂಕಿನ ಗೌಡ ಸಂಘದ ವ್ಯಾಪ್ತಿಗೆ ಯಾವುದೆಲ್ಲ ಗ್ರಾಮಗಳನ್ನು ನಾವು ತಗೊಂಡಿದ್ದೇವೆ ಅದೆಲ್ಲ ಗ್ರಾಮಗಳು ಬರ್ತದೆ.
ಅದರಲ್ಲಿ ಕೊಡಗು ಸಂಪಾಜೆ ಎಲ್ಲ ಉಂಟು.
ಹೌದು, ಕೊಡಗು ಸಂಪಾಜೆ ನಮಗೆ ಬರ್ತದೆ.
ಅದೇ, ಅದು ನಮಗೆ ಬರ್ತದೆ.
ಚೆಂಬು, ಕೊಡಗು ಸಂಪಾಜೆ ಎಲ್ಲ ನಮಗೆ ಬರ್ತದೆ.
ಬಹುಮಾನವನ್ನು ಕೊಡುವುದು ಅಂತ ಹೇಳಿಕೊಂಡು ನಿರ್ಧಾರ ಆಗಿದೆ.